Hi friends, welcome to my YouTube channel. Friends, ಇವತ್ತು ಯೂಟ್ಯೂಬಿಂದ ಡಿಸೈನ್ನ ಕಸ್ಟಮರ್ ಕೊಟ್ಟಾಗ ನಾವು ಯಾವ ರೀತಿ ಡಿಸೈನ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ಅವರು ವಾಟ್ಸಪ್ಪಲ್ಲಿ ಇಮೇಜಸ್ನ ಕಳಿಸ್ತಾರೆ. ಆವಾಗ ನಾವು ಅದಕ್ಕೆ ತಕ್ಕಾಗಿ ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಈ ರೀತಿಯಾದಂಥ ಕಟ್ಟಿಂಗ್ನ ಅಂದರೆ ಶೇಪ್ನ ಮಾಡಿಕೊಂಡು ಕಟ್ ವರ್ಕ್ ಕಟ್ ವರ್ಕ್ ಆದಮೇಲೆ ಪೈಪಿಂಗ್ ಬೇಕಂತೇಳಿ ಸ್ಯಾರಿ ಕಲರಲ್ಲಿ ಪೈಪಿಂಗ್ನ ಕೊಟ್ಟಿದ್ದೀನಿ. ಇದು ಅವರು ಕಳಿಸಿರೋ ಡಿಸೈನ್ಸಲ್ಲಿ ನಾವು ಡಿಸೈನ್ ಮಾಡಿರೋದು. ಕೆಲವೊಂದು ಸರಿ ಬುಕ್ಸ್ಗಳಲ್ಲಿ ಡಿಸೈನ್ಸ್ನ ಕೊಡ್ತಾರೆ, ಅದು ಕೂಡ ನಾವು ಡಿಸೈನ್ ಮಾಡ್ಬೋದು. ಫಸ್ಟಿಗೆಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಈ ಥರ ಬುಕ್ಸ್ಗಳನ್ನ ಇಟ್ಕೊಳ್ತಾ ಇದ್ವಿ. ಈ ಬುಕ್ಸಲ್ಲಿ ಇರುವಂಥ ಡಿಸೈನ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾಯಿದ್ರು, ನಾವು ಡಿಸೈನ್ಸ್ನ ಮಾಡ್ತಾಯಿದ್ವಿ. ಇವಾಗ ಏನಾಗಿದೆ ಅಂದರೆ ಯೂಟ್ಯೂಬಿಂದ ಸ್ಕ್ರೀನ್ಶಾಟಲ್ಲಿ ನಮಗೆ ಡಿಸೈನ್ಸ್ಗಳನ್ನ ಕೊಡ್ತಾರೆ. ನೋಡಿ, ಇದರಲ್ಲಿ ಸುಮಾರು ಈ ಥರ ಡಿಸೈನ್ಸ್ಗಳಿರುತ್ತೆ. ನಾವು ಇದನ್ನು ನೋಡಿಕೊಂಡು ಡಿಸೈನ್ಸ್ನ ಮಾಡ್ತೀವಿ. ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಇರುತ್ತೆ, ಇನ್ನೂ ಚಿಕ್ಕ ಚಿಕ್ಕ ಪ್ಯಾಟರ್ನ್ಸ್ ಎಲ್ಲ ಇರುತ್ತೆ. ಆ ರೀತಿಯಾಗಿ ನಾವು ಡಿಸೈನ್ಸ್ ಮಾಡ್ತಾಯಿದ್ವಿ. ಇವಾಗ ಏನಾಗಿದೆ, ಯೂಟ್ಯೂಬಿಂದಲೇ ನಮಗೆ ಒಳ್ಳೊಳ್ಳೆ ಡಿಸೈನ್ ಸಿಗ್ತಾ ಇರೋದ್ರಿಂದ ಅದನ್ನೇ ಆರಿಸಿ ನಮಗೆ ಕೊಡ್ತಾರೆ. ಇವಾಗ ಲೇಟೆಸ್ಟ್ ಟ್ರೆಂಡಿಂಗಲ್ಲಿರುವಂಥದ್ದು ಕಟ್ ವರ್ಕ್ ಡಿಸೈನು. ಈ ಕಟ್ ವರ್ಕ್ ಡಿಸೈನ್ನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟು ಬ್ಯಾಕನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಚಿಕ್ಕದಾಗಿ ಒಂದೊಂದೇ ವಿಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಏನಂತ ಹೇಳಿದ್ರೆ, ಯಾವ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ಈ ಥರದ್ದು ಕೆಲವು ಟಿಪ್ಸ್ಗಳನ್ನು ಮಾಡೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಬ್ಯಾಕ್ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಫ್ರಂಟನ್ನ ನಾನು ಯಾವ ರೀತಿ ಡಾಟ್ ಹಿಡಿತೀನಿ ಅನ್ನೋದನ್ನ ನಾನು ಫಸ್ಟಿಗೆ ತೋರಿಸ್ತೀನಿ. ನೋಡಿ, ಫಸ್ಟು ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕನ್ನ ಈ ರೀತಿಯಾಗಿ ಇಟ್ಕೊಳ್ತೀನಿ. ಎರಡೂ ಸಮವಾಗಿ ಇಟ್ಕೊಳ್ತೀನಿ. ಸಮವಾಗಿ ಇಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಕಟ್ ವರ್ಕನ್ನು ಹೇಗೆ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ನೋಡಿ, ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದೀವಲ್ಲ ಆ ಪಾಯಿಂಟಿಗೆ ನೀಡಲ್ನ ಇಳಿಸ್ಕೊಬಿಡ್ಬೇಕು. ನೆಕ್ಸ್ಟು ಅಲ್ಲೇ ಒಂದು ಲಾಕ್ ಮಾಡ್ಕೋಬೇಕು, ಅಂದರೆ ರಫಿಂಗ್ ಮಾಡ್ಕೋಬೇಕು. ಅದಾದಮೇಲೆ ರಿಟರ್ನ್ ಬರಬೇಕು. ರಿಟರ್ನ್ ಬಂದಾದಮೇಲೆ ನಮಗೆ ನೋಡಿ, ಈ ಪಾಯಿಂಟಲ್ಲಿ ನಮಗೆ ಥ್ರೆಡ್ ಅನ್ನೋದು ಬರಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಆಯಿತಾ? ಅದೇ ರೀತಿಯಾಗಿ ಎರಡೂ ನಾವು ನೀಟಾಗಿ ಮಾರ್ಕಿಂಗ್ ಏನು ಮಾಡ್ಕೊಂಡಿರ್ತೀವಲ್ಲ ಈ ರೀತಿಯಾಗಿ ಬಂದು ಇಲ್ಲಿ ಪಾಯಿಂಟ್ ಎಂಡಿಂಗ್ ಬೇಕಾದರೂ ಹೋಗಿ, ಒಂದೊಂದ್ಸರಿ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಬಂದ್ಬಿಡುತ್ತೆ. ಬಂದರೆ ಇದೇನು ನಿಮಗೆ ಪ್ರಾಬ್ಲಮ್ ಏನಾಗಲ್ಲ. ನೋಡಿ, ಈ ರೀತಿಯಾಗಿ ಬರುತ್ತೆ. ಕರೆಕ್ಟಾಗಿ ಪಾಯಿಂಟ್ ಅನ್ನೋದು ನೀಟಾಗಿ ಸ್ಟಿಚಿಂಗ್ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ, ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಈ ಥರ ನಿಮಗೆ ಪವರ್ ಮಿಷಿನ್ ಆದರೆ ನಿಮಗೆ ಈ ಥರ ರಫ್ ಒಂದು ಮಾಡ್ಕೊಳ್ಳಿ. ಮತ್ತು ಹ್ಯಾಂಡ್ ಮಿಷಿನಲ್ಲಾದರೆ ಈ ರೀತಿಯಾಗಿ ನಾವು ಡಬಲ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಇವಾಗ ಇಲ್ಲಿ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಎಲ್ಲೂ ನಮಗೆ ಒಂದು ಥ್ರೆಡ್ಡು ಕೂಡ ಕಾಣಿಸಲ್ಲ, ಆಯಿತಾ? ಇದು ನೀವು ಯಾರೇ ಹೊಸ್ದಾಗಿ ಕಲಿತಾ ಇರೋರು ಈ ರೀತಿಯಾಗಿ ಫಾಲೋ ಮಾಡಿ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೀಡಲನ್ನ ಕರೆಕ್ಟಾಗಿ ಪಾಯಿಂಟ್ಗೆ ಇಳಿಸ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ, ಆಯಿತಾ? ಈಗ ಎರಡೂ ನಾವು ಫ್ರಂಟು ಎರಡು ಸೈಡನ್ನು ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ನಾವು ಇವಾಗ ಬ್ಯಾಕ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಫ್ರಂಟನ್ನ ಅಟ್ಯಾಚ್ ಮಾಡುವಾಗ ಯಾವ ರೀತಿ ಒಂದು ಕಡೆ ಬೇರೆ ಯಾವ ರೀತಿಯಾಗಿ ಎಮ್ಮಿಂಗ ಅದನ್ನ ಹೇಗೆ ಫಿನಿಶ್ ಮಾಡೋದು ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ತೀನಿ. ನೋಡಿ, ಸ್ಟೆಪ್ ಬೈ ಸ್ಟೆಪ್ ನಾವು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ತಾ ಹೋದರೆ ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ಬೋದು. ನಾವು ಈ ಡಾಟ್ ಮಾರ್ಕ್ ಎಲ್ಲ ಕಟಿಂಗ್ ಮಾಡುವಾಗಲೇ ಮಾರ್ಕ್ ಮಾಡ್ಕೊಂಡು ಬಿಡ್ತೀವಿ ಅಂದರೆ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ತುಂಬ ದೊಡ್ಡ ದೊಡ್ಡ ವಿಡಿಯೋಗಳಲ್ಲಿ ಕಟ್ಟಿಂಗ್ ಪೂರ್ತಿ ವಿಡಿಯೋ ನೋಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಪ್ಸ್ ಸೈಜಲ್ಲಿ ಈ ಚೆಸ್ಟ್ ಲೂಸ್ ಅನ್ನೋದು ಬರಬೇಕು. ಇವಾಗ ನಾನೇನು ಮಾಡಿದ್ದೀನಿ, ಬೆಲ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಬೆಲ್ಟು ಸ್ವಲ್ಪ ಸಾಲ್ಟೇಜ್ ಇದ್ದಿದ್ದರಿಂದ ನಾನೇನು ಮಾಡಿದ್ದೀನಿ, ಸಿಂಗಲ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೊಂದು ಸರಿ ಇದನ್ನು ಒಳಗಡೆ ಹಾಕಿ ಇನ್ಔಟ್ ಮಾಡ್ಬೋದು. ಆದರೆ ಈ ಬ್ಲೌಸ್ಗೆ ನಾನು ಮತ್ತು ಇದು ಫ್ಯಾಬ್ರಿಕ್ ಸ್ವಲ್ಪ ಥ್ರೆಡ್ಸ್ ಎಲ್ಲ ಈ ರೀತಿಯಾಗಿ ಬರ್ತಾ ಇತ್ತು, ಅದಕ್ಕೋಸ್ಕರ ಏನು ಮಾಡಿದೆ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಪೀಸ್ ಸಾಲ್ಟೇಜ್ ಇತ್ತು. ಈಗ ಇಲ್ಲಿ ರಫ್ ಹೊಡ್ಕೊಳ್ತಾ ಇದ್ದೀನಿ. ಎರಡು ಸ್ಟಿಚ್ಗಳನ್ನ ಹಾಕ್ಕೋಬೇಕು. ನೋಡಿ, ಇಲ್ಲಿ ಈ ಡಾಟ್ ಇದೆಯಲ್ಲ, ಈ ಸೆಂಟ್ರ್ ಡಾಟ್ ಇದೆಯಲ್ಲ, ಇದನ್ನು ಈ ರೀತಿಯಾಗಿ ಕ್ರಾಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಕ್ರಾಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗ್ ಬ್ಲೌಸಲ್ಲಿ ಸ್ಟಿಚ್ ಮಾಡೋದು, ಆರ್ಡಿನರಿ ಬ್ಲೌಸ್ಗೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡೋದು. ಇವಾಗ ನೋಡಿ, ಇಲ್ಲಿ ಫ್ರಂಟು ಪಟ್ಟಿ ಮೇಲೆ ಬಂತು, ಇಲ್ಲಿ ಇದು ಫ್ರಂಟ್ ಭಾಗ ಏನಿದೆ ಆ ಬೆಲ್ಟ್ ಬಂದು ಮೇಲೆ ಬರುತ್ತೆ. ಒಂದಕ್ಕೆ ಈ ರೀತಿ ಬರುತ್ತೆ, ಒಂದಕ್ಕೆ ಈ ರೀತಿ ಬರುತ್ತೆ. ಇದು ನಾವು ನೋಡ್ಕೋಬೇಕು. ಎರಡು ಸೇಮ್ ಬಂದಿದೆ ಅಂದರೆ ನಾವು ರಾಂಗ್ ಆಗಿ ಅಟ್ಯಾಚ್ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಇಲ್ಲಿ ಕೂಡ ಸೆಂಟ್ರ್ ಡಾಟು ನಾವು ಸ್ವಲ್ಪ ಕ್ರಾಸ್ ಆಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಓವರ್ಲಾಕ್ ಮಿಷಿನ್ ಇರೋರು ಓವರ್ಲಾಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಎಡ್ಜ್ಗೂ ಕೂಡ ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ. ಆದರೆ ನಾನಿದು ಅಟ್ಯಾಚಿಂಗಲ್ಲೇ ಎರಡು ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎರಡು ಸ್ಟಿಚ್ನ ಹಾಕ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಈ ರೀತಿಯಾಗಿ ಕಟ್ ಮಾಡಬೇಕು. ಈ ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಕ್ರಾಸಾಗಿ ಈ ರೀತಿಯಾಗಿ ಕಟ್ಟಿಂಗ್ನ ಮಾಡ್ಕೋಬೇಕು. ಇದಾದಮೇಲೆ ನೋಡಿ, ನಾನು ಇದನ್ನು ಓರ್ಲಕ್ನ ಮಾಡ್ಕೊಂಡಿದ್ದೀನಿ. ಆವಾಗ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ಇದನ್ನು ಬ್ಯಾಕಿಗೆ ಅಟ್ಯಾಚ್ ಮಾಡೋದು. ಇಲ್ಲಿ ಸ್ಲೀವ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಬ್ಯಾಕ್ ಬ್ಯಾಕ್ ಈಗ ಆಲ್ರೆಡಿ ಇಲ್ಲಿ ಪೈಪಿಂಗ್ ಎಲ್ಲ ಕೊಟ್ಟು ನಾವು ಸ್ಟಿಚಿಂಗ್ನ ಫುಲ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಈಗ ಫ್ರಂಟಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಇದನ್ನು ಉಲ್ಟಾ ಇಟ್ಕೋಬೇಕು. ಇದು ಸೀದಾ ಇದ್ದಾಗ ಇದನ್ನು ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ಈ ಏನಿರುತ್ತೆ ನೋಡಿ, ಈ ಫ್ಯಾಬ್ರಿಕ್ಕು ಈ ಲಾಸ್ಟಿಗೆ ಇಟ್ಕೊಂಡು ಇಲ್ಲಿ ನಮಗೆ ಪೀಸ್ನ ಬೇರೆ ಪೀಸ್ ಅಟ್ಯಾಚ್ ಮಾಡೋಕ್ಕೆ ಕಾಲು ಇಂಚು ಈ ಕಡೆ ಬರೋ ಥರ ನಾವು ಪೀಸ್ನ ಬಿಟ್ಕೋಬೇಕು. ಯಾವಾಗ್ಲೂ ಇದೇನಾದರೂ ಈ ಕಡೆ ಹೋಯ್ತು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಇದನ್ನು ಫಸ್ಟು ನೋಡಿಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ತೋರಿಸ್ತೀನಿ ಯಾವ ರೀತಿ ಬರುತ್ತೆ. ಮತ್ತು ಈ ಕಡೆ ಸೈಡು ಕೂಡ ಒಂದು ಉಲ್ಟಾದಲ್ಲಿದ್ದರೆ ಒಂದು ಸೀದಾದಲ್ಲಿರೋ ಥರ ನೋಡ್ಕೋಬೇಕು. ನೋಡಿ, ಇದು ಬ್ಯಾಕು ಫಿನಿಶಿಂಗ್ ಆದಾಗ ನಾವು ಹೇಗೆ ಫ್ರಂಟ್ನ ರೆಡಿ ಮಾಡ್ಕೋಬೇಕು ಅನ್ನೋದಕ್ಕೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಹಾಕೋಬೇಕು. ಇದಾದಮೇಲೆ ಓರ್ಲಾಕ್ ಇಲ್ಲ ಅಂದರೆ ನೀವು ಫಿನಿಶಿಂಗ್ ಮಾಡ್ಕೋಬೋದು, ಇಲ್ಲ ಅಂದರೆ ಓರ್ಲಾಕ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟು ನಾವು ಮಾಡಬೇಕಾಗಿರೋದು ಏನಂತ ಹೇಳ್ತೀನಿ. ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಯಾವ ಥರ ಇದೆ ಅಂತ ಮೆಜರ್ಮೆಂಟ್ ಬ್ಲೌಸಲ್ಲಿ ನೋಡ್ಕೋಬೇಕು. ರೈಟ್ ಸೈಡು ಲೆಫ್ಟ್ ಸೈಡು ಅಂತ ಫಸ್ಟು ನೋಡ್ಕೋಬೇಕು, ಓಕೆನಾ? ಇಲ್ಲಿ ಇದು ಒಂದು ಕಾಲು ಇಂಚು, ಇದು ನಾನು ಮೂ ಒಂದು ಎರಡೂವರೆ ಇಂಚನ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಕಟಿಂಗ್ ಮಾಡ್ಕೊಂಡಾದ್ಮೇಲೆ ಈ ರೀತಿಯಾಗಿ ಇಟ್ಕೋಬೇಕು. ಇಲ್ಲಿ ಸ್ಲೀವ್ ಅಟ್ಯಾಚ್ನ ಮಾಡಿಲ್ಲ ನೋಡಿ. ಈ ರೀತಿಯಾಗಿ ಇಟ್ಕೊಂಡು ಈ ಸೈಡು ನಮಗೆ ಉಕ್ ಪಟ್ಟಿ ಬೇಕು, ಹಂಗಾಗಿ ಇದನ್ನು ಮೇಲೆ ಅಟ್ಯಾಚ್ ಮಾಡಿಕೊಂಡು ನೋಡಿ, ಇಲ್ಲಿ ಕರೆಕ್ಟಾಗಿ ನಿಮಗೆ ಬೇಕು ಅಂತ ಹೇಳಿದ್ರೆ ನೀಟಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಇದುವರೆಗೂ ನಾನು ಬರೀ ಕಟ್ಟಿಂಗ್ ವಿಡಿಯೋನೇ ಜಾಸ್ತಿ ಹಾಕಿರೋದ್ರಿಂದ ಇನ್ಮೇಲೆ ಸ್ಟಿಚಿಂಗ್ ವಿಡಿಯೋಗಳ ಜೊತೆಗೆ ಬರೋಣ ಅಂತೇಳಿ ಸ್ಟಿಚಿಂಗ್ ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬರುತ್ತೆ. ಇದಾದಮೇಲೆ ನೋಡಿ, ಈ ಥರ ರಫ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಕಿನ್ನರಿ ಅಂದರೆ ಮೇಲೆ ಒಂದು ಸ್ಟಿಚ್ನ ಹಾಕೋಬೇಕು. ಅದಾದಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇದೆರಡೂ ಸಮವಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಎಡ್ಜಿಗೆ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚಿಂಗ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಇಟ್ಕೋಬೇಕು. ಇದನ್ನ ಸಮ ಮಾಡ್ಕೋಬೇಕು. ಇಲ್ಲಿ ಎಷ್ಟು ಫೋಲ್ಡಿಂಗ್ ಮಾಡ್ತೀವಿ ಅನ್ನೋದನ್ನ ನೀಟಾಗಿ ಈ ಥರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಐರನ್ ಮಾಡ್ಕೊಳ್ತೀನಿ ಅಂದ್ರೂ ಕೂಡ ನೀವು ಐರನ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಆಯ್ತಲ್ವಾ. ಈಗ ಫ್ರಂಟ್, ಈಗ ಇದು ಉಕ್ಸ್ ಪಟ್ಟಿ, ಇದನ್ನ ಲೈನಿಂಗ್ ಸೈಡನ್ನ ಉಲ್ಟಾ ಮಾಡ್ಕೋಬೇಕು. ಎರಡೂ ಇದರಲ್ಲಿ ಒಂದು ಅಪೋಸಿಟ್ ಬರುತ್ತೆ, ಅದನ್ನು ನಾವು ಮಿಸ್ ಮಾಡಬಾರ್ದು. ಯಾವಾಗ ಅಪೋಸಿಟ್ ನಾವೇನಾರ ಮಿಸ್ ಮಾಡಿದ್ವಿ ಅಂದರೆ ಅಲ್ಲಿ ನಮಗೆ ಬ್ಲೌಸಲ್ಲಿ ಯಾವಾಗ ರಾಂಗ್ ಆಗುತ್ತೆ, ಮತ್ತೆ ಅದನ್ನು ಬಿಚ್ಚಿ ಎಲ್ಲ ಆಲ್ಟ್ರೇಷನ್ ಮಾಡಿ ಮಾಡೋಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ ನಾವು ಇದನ್ನ ಯಾವಾಗ್ಲೂ ನೋಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ಬ್ಯಾಕ್ ಸೈಡು ಫೋಲ್ಡ್ ಮಾಡ್ಕೊತೀನಿ. ಇದನ್ನ ಈ ಕಾಜಾಪಟ್ಟಿನ ಇನ್ನೂ ಒಂದು ರೀತಿಯಾಗಿ ನಾವು ಮಾಡ್ಕೋಬೋದು, ಅದನ್ನು ನಾನು ತೋರಿಸ್ತೀನಿ. ಏನೇನು ಯಾವ್ಯಾವ ರೀತಿಯಲ್ಲಿ ನಾವು ಸ್ಟಿಚ್ ಮಾಡಬೇಕು ಅನ್ನೋದನ್ನ ಒಂದೊಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವರ್ಕ್ ಬ್ಲೌಸ್ ಬಂದಾಗ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಇದೆ. ನಿಮ್ಗೇನಾದರೂ ಸ್ವಲ್ಪ ಕ್ರಾಸ್ ಇದೆ ಅಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಬರಬೇಕು. ಸೇಮ್ ಉಕ್ಸ್ ಪಟ್ಟಿ ಏನು ಅಟ್ಯಾಚ್ ಮಾಡ್ತೀವಿ ಅದೇ ರೀತಿಯಾಗಿ, ಆದರೆ ಈ ಪಟ್ಟಿ ಅಟ್ಯಾಚ್ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಮಾಡಬೇಕು. ಓಕೆ, ನೋಡಿ ಈ ರೀತಿಯಾಗಿ ಉಕ್ಸ್ ಪಟ್ಟಿನಲ್ಲಿ ಕಾ ಮಿಷಿನಲ್ಲಿ ಹೇಗೆ ಕಾಜಾ ಪಟ್ಟಿ ಮಾಡೋದು ಅಂತ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದಾದಮೇಲೆ ಇಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡು ಇದೆರಡು ಈಕ್ವಲ್ ಆಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಟ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ಇದೆರಡು ಒಂದೇ ರೀತಿಯಾಗಿ ಇದೆಯಾ, ಸಮ ಇದೆಯಾ ಅಂತ ನೋಡ್ಕೋಬೇಕು. ಇಲ್ಲ ಅಂದರೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇದು ಸ್ವಲ್ಪ ವಿ ಶೇಪಲ್ಲಿದೆ. ಇವಾಗ ನಾವೇನು ಮಾಡಬೇಕು, ಮೆಜರ್ಮೆಂಟ್ ಬ್ಲೌಸ್ನ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಪಟ್ಟಿ ಕರೆಕ್ಟಾಗಿದೆ ಅಂತ ನಾವು ಇದು ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಇಲ್ಲೇನು ಎಡ್ಜ್ ಇರುತ್ತಲ್ಲ, ಇಲ್ಲಿ ಸ್ವಲ್ಪ ಎಮ್ಮಿಂಗಿಗೆ ಅಂತ ನೋಡಿಕೊಂಡು ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಸ್ವಲ್ಪ ಲೈಟಾಗಿ ಒಂದೇ ಒಂದು ದಾರ ಬರ್ ಎಕ್ಸ್ಟ್ರಾ ಬರ್ತಿದೆ ನೋಡಿ. ಇದು ಈ ರೀತಿಯಾಗಿ ಸ್ವಲ್ಪ ಕ್ರಾಸಾಗಿ ಟ್ರಿಮ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ನಾವು ಕರೆಕ್ಟಾಗಿ ಮಾಡಿದೀವಾ ಇಲ್ವಾ ಅಂತ. ನೋಡಿ, ಇಲ್ಲಿ ಒಂಚೂರು ಎರಡು ಸೈಡು ನಾವು ಈಕ್ವಲಾಗಿ ನೋಡ್ಕೋಬೇಕು, ಆಯಿತಾ? ನೋಡಿ, ಇವಾಗ ಈ ಥರ ಕ್ರಾಸಾಗಿ ಕಟ್ಟಿಂಗ್ ಮಾಡಿಕೊಂಡು ಪೀಸ್ನ ರೆಡಿ ಇಟ್ಕೊಂಡಿದ್ದೀನಿ ನಾನು. ಈ ರೆಡಿ ಇಟ್ಕೊಂಡಾದ್ಮೇಲೆ ನೋಡಿ, ಈ ರೀತಿಯಾಗಿ ಒಂದು ಫೋಲ್ಡಿಂಗ್ನ ಮಾಡಿಕೊಂಡು ಇಲ್ಲಿ ಒಂದು ಸ್ಟಿಚಿಂಗಿಗೆ ಒಂದು ಟೆನ್ಷನ್ ಅಷ್ಟು ಸ್ಟಿಚ್ ಹಾಕೋಬೇಕು. ಲೂಸ್ ಕೊಡಬೇಕು, ತುಂಬ ಟೈಟಾಗೆಲ್ಲ ಎಳಿಬಾರ್ದು. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಮಾಡಾದ್ಮೇಲೆ ಇಲ್ಲಿ ಒಂದು ನ್ಯಾಚ್ಗಳನ್ನ ಹಾಕೋಬೇಕು. ಇದು ಶೇಪ್ ಕರೆಕ್ಟಾಗಿ ಬರಬೇಕಲ್ವಾ, ನೀವು ಎಷ್ಟಾದರೂ ಹಾಕೊಳ್ಳಿ. ಅದಾದಮೇಲೆ ಈ ರೀತಿಯಾಗಿ ಲೈನಿಂಗ್ ಇರುತ್ತೆ, ಇದು ಲೈನಿಂಗ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಈ ಪೀಸ್ ಇದೆ ನೋಡಿ, ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಪೀಸಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಎಷ್ಟು ನೀಟಾಗಿ ಈ ರೀತಿ ಬರುತ್ತಲ್ಲ, ಈ ಎಡ್ಜಲ್ಲಿ ಈ ಎಡ್ಜ್ ಏನಿರುತ್ತೆ, ನಾವೇನು ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ ಆ ಎಡ್ಜಿಂಗಲ್ಲಿ ಒಂದು ನೋಡಿ ಈ ರೀತಿಯಾಗಿ ಮೇಲೆ ಒಂದು ಸ್ಟಿಚ್ನ ಹಾಕೊಬನ್ನಿ. ಒಂದೇ ಲೆವೆಲ್ಗಿರಬೇಕು. ಅದನ್ನು ನಾವಿಲ್ಲಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಆವಾಗ ಎಮ್ಮಿಂಗ್ ಮಾಡಿದರೆ ಒಂದೇ ಲೆವೆಲಾಗೆ ಇನ್ಸೈಡ್ ನಮಗೆ ಕಾಣಿಸ್ ಕಾಣಿಸುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ನೀಟಾಗಿ ಕಾಣಿಸಲ್ಲ. ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಾದ್ಮೇಲೆ ಹೀಗೆ ಎಮ್ಮಿಂಗ್ ಮಾಡಿದರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ನಮಗೆ ಸಿಗುತ್ತೆ. ಮತ್ತು ಇಲ್ಲಿ ಬ್ಯಾಕು ಮತ್ತು ಫ್ರಂಟ್ ಶೋಲ್ಡರ್ದು ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಪಕ್ಕಾ ಈ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ತೋರಿಸ್ತಾ ಹೋಗ್ತೀನಿ. ಅಂದರೆ ನಾನು ಹೇಗೆ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.